Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನವರಾತ್ರಿಯ ಆರನೇ ದಿನದ ಶುಭಾಶಯಗಳು ಎಲ್ಲರಿಗೂ. ಈಗ ನೋಡಿ, ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲ ಈಗ ರಂಗೋಲಿ ಹಾಕಿದೆ, ಹೊಸ್ತಲಿಗೂ ಪೂಜೆ ಮಾಡಿದ್ವಿ, ಎಲ್ಲ ರಂಗೋಲಿ ಹಾಕಿನಿ, ಎಲ್ಲ ತೊಳೆದು. ಈಗ ಏನೇನು ಮಾಡ್ತಾ ಇದ್ದಾರೆ ಒಳಗಡೆ ನೋಡೋಣ ಬನ್ನಿ. ಅವ್ರು ಹೋಗ್ತಾ ಇದ್ದಾರೆ ಈಗ, ನಮ್ಮ ಮಗಳು ಮತ್ತು ನಮ್ಮ ಮನೆಯವ್ರು ಹೋಗ್ತಾರಲ್ಲ, ಆಗಲೇ ಅವ್ರು ರೆಡಿ ಆಗ್ತಾ ಇದ್ದಾರೆ. ನನ್ನ ಮಗಳು ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಕ್ಕೆ ರೆಡಿ ಮಾಡ್ಕೊಂತದಾಳ. ಎಲ್ಲ ಇಟ್ಕೊಂಡು ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ. ಇವತ್ತಿಗಾಗಲೇ ಆರನೇ ದಿನ ಆಯ್ತು ನೋಡ್ರಿ. ಹೋಗೋದೇ ಗೊತ್ತಾಗಲ್ಲ ದಿನಗಳು ಎಷ್ಟು ಬೇಗ ಆಯಿತು
ವಾದ ಮನವೇ ಕರ್ಪೂರದಾರತಿ, ಜ್ಞಾನಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರ ದಾರುತಿ. ಅನುದಿನ ಗುರುವಿನ ಅನುರಾಗ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ ದಾರುತಿ. ಜ್ಞಾನನೆಂಬುದ ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ.
ನೋಡಿ. ಬನ್ನಿ ಮರಕ್ಕೆ ಇಲ್ಲಿ ಬಂದಾರ, ಕರೆಂಟ್ ಹೋಗ್ಬಿಟ್ಟತಿ, ಹಂಗಾಗಿ ಲೈಟಿಂಗ್ ಏನು ಕಾಣ್ತಾ ಇಲ್ಲ. ಕತ್ಲದಾಗ ದೀಪಗಳು ಅಷ್ಟೇ ಎಷ್ಟು ಚಂದ ಕಾಣ್ತಾ ಇದಾವೆ ನೋಡ್ರಿ ದೇವಸ್ಥಾನದಾಗ.
सर्वस्य बुद्धिरूपेण जनस्य हृदि संस्थिते स्वर्गापवर्गते देवी नारायणी नमोऽस्तु ते। कलाकाष्ठाधिरूपेण परिणामप्रदायिनी विश्वस्योपरतौ शक्ते नारायणी नमोऽस्तु ते। नमोऽस्तु ते नमोऽस्तु ते दुर्गा देवी नमोऽस्तु ते। नमोऽस्तु ते नमोऽस्तु ते दुर्गा देवी नमोऽस्तु ते।
माङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। सृष्टिस्थितिविनाशानां शक्तिभूते सनातनी गुणाश्रये गुणमयी नारायणि नमोऽस्तु ते।
नमोऽस्तु ते नमोऽस्तु ते दुर्गादेवी नमोऽस्तु ते नमोऽस्तु ते नमोऽस्तु ते दुर्गादेवी नमोऽस्तु ते।
शरणागतदीनार्तपरित्राणपरायणी सर्वस्यार्तिहरे देवी नारायणि नमोऽस्तु ते। हंसयुक्तविमानस्थे ब्रह्माणि रूपधारिणि कौशाम्बाक्षरिके देवी नारायणि नमोऽस्तु ते।
नमोऽस्तु ते नमोऽस्तु ते दुर्गादेवी नमोऽस्तु ते नमोऽस्तु ते नमोऽस्तु ते दुर्गादेवी नमोऽस्तु ते।
त्रिशूलचन्द्राहिधरे महावृषभवाहिनी माहेश्वरी स्वरूपेण नारायणि नमोऽस्तु ते। मयूरकुकुतवृते महाशक्तिधरे नगे कौमारी रूपसंस्थाने नारायणि नमोऽस्तु ते।
नमोऽस्तु ते नमोऽस्तु ते दुर्गादेवी नमो।
ನೋಡಿ, ದೇವಸ್ಥಾನದಿಂದ ಬಂದು ಗಂಜಿ ಕುಡಿದು ಹೋಮ್ವರ್ಕ್ ಮಾಡ್ಕ್ಯಂತ ಕುಂತಿದ್ದಾಳೆ ನನ್ನ ಮಗಳು. ಈಗ ನಾನು ಏನಾರ ಟಿಫನ್ ಮಾಡಬೇಕು. ನೋಡಿ, ಇಲ್ಲಿ ಆಕಳ ಬಂದು ಆಗಲೇ ನಮ್ಮ ಗೌರಮ್ಮ ಕೂಗ ಕುಂತಿದ್ಲು ಹೊರಗೆ. ದಿನ ಬೆಳಗ್ಗೆ ಎಷ್ಟೊತ್ತಿಗೆ ಬಂದ್ಬಿಡ್ತಾಳೆ. ಬಾಳೆಹಣ್ಣಾರ ಏನಾರ ಕೊಟ್ಟರೆ ಮುಗೀತು, ಹೋಗ್ತಾಳೆ. ಇವತ್ತು ಟಿಫನಿಗೆ ಇಡ್ಲಿ ಸಾಂಬಾರು. ಸಾಂಬಾರು ಆಗಲೇ ರೆಡಿಯಾಗಿದೆ. ಇವತ್ತು ಒಂಥರ ಡಿಫ್ರೆಂಟ್ ಸ್ಟೈಲ್ನೇ ಮಾಡೀನಿ ಸಾಂಬಾರು. ಒಂದೇ ಥರ ಬೇಡ ಅಂತ ಸಪ್ಪಾಕಿ ಮಾಡ್ತಿದ್ದೆ ಯಾವಾಗಲೂ. ಇವತ್ತು ಆ ಥರ ಮಾಡಿಲ್ಲ, ಬೇರೆ ಥರ ಮಾಡಿದ್ದೀನಿ. ಸಾಂಬಾರು ಮಾಡಿದ್ದೀನಿ, ಆಗಲೇ ಚಟ್ನಿ ಮಾಡಿದ್ದೀನಿ. ಈಗ ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಕುದಿಯೈತೆ ಅಂತಂದೇಳಿ. ಈ ಥರ ಇರ್ಬೇಕು ಇಡ್ಲಿ ಹಿಟ್ಟು.
ಎಲ್ಲ ಉಪ್ಪು ಎಲ್ಲ ಹಾಕಿ ಕಲಿಸಿಟ್ಟು ಹೋಗಿದ್ದೆ ನಾನು. ಈಗ ಸ್ನಾನಕ್ಕೆ ಬಂದು ಇಡ್ಲಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ವಡಕ್ಕೆ ನೆನೆ ಹಾಕಿದ್ದೀನಿ. ಈಗ ಉದ್ದಿನ ವಡ ಮಾಡಬೇಕು. ನನ್ನ ಮಗಳು ಬಂದಾಳಲ್ಲ, ಆಕಿಗೆ ವಡ ಬೇಕೇ ಬೇಕಂತಾಳ ಇಡ್ಲಿ ಮಾಡಿದಾಗ. ಈಗ ಇಡ್ಲಿ ಒಂದೊಬ್ಬಿ ಇಡ್ಲಿ ಹಾಕಿ ವಡ ಮಿಕ್ಸಿ ಮಾಡ್ಕೊತೀನಿ. ಮೊದಲು ನೀರು ಹಾಕಿ ಇಟ್ಬಿಡ್ತೀನಿ ಇಡ್ಲಿಗೆ. ನೀರು ಕುದೀತಾ ಇರ್ತಾವೆ, ಆಮ್ಯಾಗ ಅವಕ್ಕೆಲ್ಲ ಇದು ಹಾಕ್ತೀನಿ.
ಹ್ಞೂ ತಂಬಾಯಿ.
ಹ್ಞೂ ಈ ಕ ಇದಕ್ಕೆ ಹಾಕ್ಬಿಡ್ರಿ ಕಡಾಯಿ ಅಲ್ಲಿ ಕೆಳಗೈತೆ ನೋಡಿ ವಡಿ ಮಾಡೋದು.
ಹ್ಞೂ, ವಡಿ.
ಈ ಪ್ಲೇಟಿಗೆ ಎಣ್ಣೆ ಹಚ್ತೀನಿ.
ಇದ್ರಾಗ ದೊಡ್ಡದ ಸಣ್ಣ?
ಸಣ್ಣದ್ರಾಗ ಚಟ್ನಿ ಒಗ್ಗರಣೆ ಹಾಕೀನಿ. ಇಡ್ಲಿ ಅನ್ನೋದು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ. ಇಡ್ಲಿ, ವಡ, ಸಾಂಬಾರು, ಚಟ್ನಿ. ಮತ್ತು ಅದು ಚಟ್ನಿ ಸಾಂಬಾರು ಎರಡೂ ಇಲ್ಲದ್ರೆ ಒಂದು ಇಲ್ಲದ್ರೆ ನಡೆಯಲ್ಲ, ಎರಡೂ ಬೇಕು ಅವರಿಗೆ. ಇದೊಂಥರ ಹೊಸ ಟೈಪ್ ಮಾಡಿ ನೋಡ್ರಿ ಇವತ್ತು ಸಾಂಬಾರು ಹೆಂಗೆ ಐತಿ, ಟೇಸ್ಟ್ ನೋಡ್ರಿ ಹಂಗೆ.
ಹ್ಞೂ.
ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಐತಿ ನೋಡಿ ಫ್ರೆಂಡ್ಸ್. ಮಾವ ನೋಡಿ ನನ್ನ ಬೆವರದು. ಮಳೆಗಾಲ ಹೋಗಿ ಬೇಸಿಗೆ ಕಾಲ ಆಗೈತೆ, ಅಷ್ಟು ಬಿಸಿಲು ಬಿದ್ದೈತಿ.
ಎಲ್ಲಿಟ್ರಿ?
ಹ್ಞೂ, ಅಲ್ಲಿ ತೊಗೊತೀನಿ.
ಇಲ್ಲಿಡ್ಲ?
ಹ್ಞೂ
ಇದೆಲ್ಲ ಬಸ್ಗಂಟೆ ಅದಲ್ಲ.
ಹ್ಞೂ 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 ನಮ್ಮ ಮನೇಲಿ ಸಣ್ಣ ಸಣ್ಣ ಇಡ್ಲಿನೇ ಇಷ್ಟ, ಹಂಗಾಗಿ ಸಣ್ಣ ಸಣ್ಣ ಹಾಕ್ತೀನಿ. ತೀರಾ ದೊಡ್ಡವು ಹಾಕಿದ್ರೆ ಇಷ್ಟಪಡಲ್ಲ. ನೋಡಿ, ಒಂದು ಡಬ್ಬಿ ಇಡ್ಲಿ ತೆಗೆದೆ ಈಗ. ಮತ್ತು ಈಗ ವಡ ಮಾಡ್ತಾ ಇದ್ದೀನಿ. ಉದ್ದಿನ ವಡ, ತೂತು ವಡ. ಇಡ್ಲಿ ಇಡ್ಲಿ ತೋರಿಸಿದೇನೆ ಯಾವ ಥರ ಸ್ಪಾಂಜ್ ಸ್ಪಾಂಜಿ ಆದಂಗೆ ಆಗ್ಯಾವ ನೋಡಿ ಫ್ರೆಂಡ್ಸ್. ಎಷ್ಟು ಸ್ಮೂತಾಗಿ ಮಲ್ಲಿಗೆ ಇಡ್ಲಿ ಆದಂಗೆ ಆಗ್ಯಾವು. ವಡ ನೋಡಿ, ಸೇಮ್ ಹೋಟೆಲ್ದಾಗ ಆದಂಗೆ ಆಗ್ಯಾವ ಸೇಮ್ ಉದ್ದಿನ ವಡ. ಸೂಪರಾಗಿ, ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಸಖತ್ತಾಗ್ಯಾವು. ನಿಮಗೆ ರೆಸಿಪಿ ಹಾಕಿದ್ದೀನಿ ಉದ್ದಿನ ವಡದ್ದು ಎಲ್ಲದು, ನನ್ನ ಚಾನಲ್ನೇ ನೋಡಿ. ನಾ ಮಾಡಿರೋಂಥ ರೀತಿಯಾಗಿ ಮಾಡಿ ನೋಡಿ ಉದ್ದಿನ ವಡ. ನನ್ನ ರೆಸಿಪಿ ಒಳಗೆ ನಾವು ತೋರಿಸಿನಲ್ಲ ಆ ಥರ ಸೇಮ್ ಹೋಟೆಲ್ನಾಗ ಆದಂಗೆ ಆಗ್ತಾವೆ.
ನೋಡಿ ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಇಡ್ಲಿ ವಡ ಸಾಂಬಾರು ಚಟ್ನಿ ರೆಡಿಯಾಗಿದೆ. ತುಂಬ ಚೆನ್ನಾಗೈತಿ. ಇವತ್ತಿನ ಡೇ ಸ್ಪೆಷಲ್ ಇದೆ. ಬನ್ನಿ ಟಿಫನ್ ಮಾಡೋಣ ಎಲ್ಲರೂ. ಬನ್ನಿ ಫ್ರೆಂಡ್ಸ್, ಶಂಕರಪಾಳಿ ಮಾಡ್ತಾ ಇದ್ದೀನಿ. ಯಾಕೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಏನು ವಿಶೇಷತೆ ಅಂತಂದು. ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ನಮ್ಮ ತಮ್ಮನ್ನ ತಮ್ಮ ತಮ್ಮನ ಹೆಂಡತಿ, ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಶಿರಡಿಗೆ. ಹಾಗಾಗಿ ಎಲ್ಲ ಸ್ನ್ಯಾಕ್ಸ್ ಐಟಮ್ ಮಾಡ್ಕೊತಾ ಇದ್ದೀನಿ ನೋಡಿರಿ ತೊಗೊಂಡು ಹೋಗೋಕ್ಕೆ. ಈಗ ಫಸ್ಟ್ ಶಂಕರಪಾಳಿ ರೆಡಿ ಆಗ್ತಾ ಇದೆ. ಶಂಕರಪಾಳಿ ಆದಮೇಲೆ ಇನ್ನೂ ಚಕ್ಲಿ ಅವಲಕ್ಕಿ ಮಾಡಬೇಕು. ಇವತ್ತಿನಿಂದ ಸ್ಟಾರ್ಟ್ ಪ್ರೋಗ್ರಾಮ್ ಟೂರಿಂದು. ಮ್ಯೂಟ್ ಮಾಡೋದಲ್ಲ. ಕೆಂಪು ಚಟ್ನಿ ಮಾಡೋಕೆ ಒಣಮೆಣ್ಸಿನ್ಕಾಯಿ ಬಿಸಿನೀರಲ್ಲಿ ನೆನೆ ಇಟ್ಟಿದ್ದೀನಿ. ಇಲ್ಲಿ ಶೇಂಗಾ ಹುರ್ಕೊತಾ ಇದ್ದೀನಿ. ಆಗಲೇ ಚಕ್ಲಿ ಆಯಿತು, ಅವಲಕ್ಕಿ ಆದವು, ಶಂಕರಪಾಳಿನೆಲ್ಲ ರೆಡಿ ಮಾಡಿದೆ. ಇಲ್ಲಿ ಕರ್ದು ಶೇಂಗಾ ಉಪ್ಪು ಖಾರ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ಇವು, ಹಾಗಾಗಿ ಅವು ಒಂದಿಷ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅವಲಕ್ಕಿ, ಶಂಕರಪಾಳಿ, ಇವು ಕರ್ದ ಶೇಂಗಾ, ಖಾರ ಉಪ್ಪು ಹಾಕಿದ್ವು, ಕೆಂಪು ಚಟ್ನಿ, ಚಕ್ಲಿ ಒಂದಿವ್ಸ ಹಂಗೆ ನಿಪ್ಪಟ್ಟು ಒಂದು ಎರಡು ಮಾಡಿದ್ದೀನಿ. ಎಲ್ಲ ರೆಡಿಯಾಗಿದೆ ಈಗ. ಫಸ್ಟು ಸ್ನ್ಯಾಕ್ಸ್ ಎಲ್ಲ ರೆಡಿ ಆಯಿತು. ಎಲ್ಲ ಪ್ಯಾಕಿಂಗು ಮಾಡಕ್ಕೆ ಕುಂತೀವಿ. ಎಲ್ಲ ಆಯಿತು. ಎಲ್ಲ ಮಾಡಿ ತೆಗೆದಿಟ್ಟಿದ್ದೆ. ಎಲ್ಲ ಈಗ ತಣ್ಣಗಾಗೈತಿ. ಎಲ್ಲ ಕಟ್ಟಬೇಕು ಈಗ, ಕಟ್ಟಿ ಪ್ಯಾಕ್ ಮಾಡಬೇಕು. ನಾಳೆ ಹೋಗೋದು ಟೂರ್ಗೆ. ಹಾಗಾಗಿ ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾಳೆ ಮಧ್ಯಾಹ್ನ ಬೆಳಗ್ಗೆ ಹೋಗೋ, ಅವ್ರು ಬೆಳಗ್ಗೆ ಬರ್ತಾರೆ, ನಾವು ಮಧ್ಯಾಹ್ನ ಮೇಲೆ ಹೋಗೋದು. ನೋಡಿ ಫ್ರೆಂಡ್ಸ್, ನವರಾತ್ರಿ ಆರನೇ ದಿನದ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಮ್ಮಂದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ರು ನೋಡಿದ್ರಲ್ಲ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇವತ್ತಿನ ಬ್ಲಾಗ್ ಒಳಗೆ ನಾನು ಟೂರ್ಗೆ ಹೋಗೋದು, ಸ್ನ್ಯಾಕ್ಸ್ ಮಾಡ್ಕೊಳೋದು ಹಾಕಿದ್ದೆ. ನಾಳೆ ಟೂರ್ಗೆ ಹೋಗ್ತೀವಿ, ನಾಳೆ ಮಧ್ಯಾಹ್ನ ಮೇಲೆ. ಇವತ್ತೆಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡೆ. ನವರಾತ್ರಿ ಆರನೇ ದಿನದ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಎಲ್ಲ ಟೂರಿನ ಬ್ಲಾಗ್ಸ್ ಎಲ್ಲ ಹಾಕ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.